ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಅಂದ್ಕೊಂಡಿನಿ ಎಲ್ಲರೂ ಚೆನ್ನಾಗಿದ್ದೀರಂತ. ಎರಡು ಲೋಡು ಟಿಂಬರ್ ಇದೆ ಅಂತೆ, ಬೆಳಿಗ್ಗೆ ಫೋನ್ ಬಂದಿತ್ತು. ನಾವಂದ್ವಿ ಓಕೆ ಬರ್ತೀವಿ ಅಂತ. ಅದಕ್ಕೋಸ್ಕರ ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಕರಡಿಗೆ ಸ್ನಾನ ಮಾಡಿಸ್ತಿದ್ದೀವಿ. ಸ್ನಾನ ಮಾಡಿಸ್ದಲ್ಲೇ ಹೋಗಲ್ಲ, ತಿಂಡಿ ಗಿಂಡಿ ಮಾಡ್ಕೊಂಡು ಹೊರಡೋದೆ. ಬನ್ನಿ ಕೊನೆ ತನಕ ವಿಡಿಯೋ ನೋಡಿ.
Work my body, work my body, work my body, work my body, work my work my work my work my work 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 my body.
ಸ್ಪಾಟಿಗೆ ಬಂದಾಗಿದೆ, ಕಾಟಿಂಗ್ ಮಾಡ್ತಾಯಿದ್ದೀವಿ. ಎರಡು ಪೀಸು ಗುಂಡಿ ಒಳಗೆ ಬಿದ್ದುಬಿಟ್ಟಿದೆ ಸಿಲ್ವರ್ ಮರ. ಕಾಟಿಂಗ್ ಮಾಡಬೇಕದು. ಹಗ್ಗ ಹಾಕಿ ಚೈನ್ ಹಾಕಿ ಎಳಿತಾ ಇದ್ದೀವಿ. ಏನು ಮಾಡಿದ್ರು ಅಲ್ಲಾಡ್ತಿಲ್ಲ ಮರ ಗುಂಡಿ ಒಳಗಿಂದ. ಆದ್ರೆ ನಮ್ಮ ಹಿಂದೂಸ್ತಾನ ಸಿಕ್ಸ್ಟಿ ಸೋಲ್ ಒಪ್ಪೋದಿಲ್ಲ. ಬನ್ನಿ ಟ್ರೈ ಮಾಡಿ ನೋಡೋಣ ಏನೇನಾಗುತ್ತಂತ. ಟ್ರೈ ಮಾಡ್ತಾನೇ ಇದ್ದೀವಿ, ಇನ್ನೂ ಇನ್ನೂ ಆಗ್ತಾಯಿಲ್ಲ. ಫೈನಲಿ ಎಳೆದು ಬಿಟ್ವಿ ನೋಡಿ. ಒಂದು ಮರ ಎಳ್ದಿದ್ದಾಯಿತು, ಈಗ ಮತ್ತೊಂದು ಎಳಿತಾ ಇದ್ದೀವಿ. ಎಳೆಯೋ ಫೋರ್ಸಿಗೆ ಒಂದು ಅಡಿ ಗುಂಡಿ ಆಗಿಬಿಟ್ಟಿದೆ ಎಳ್ದಿರೋ ರೋಲ್ ಹೊಡೆದಿರೋ ಟೈರು. ನೀವೇ ನೋಡಿ ಏನೇನಾಗಿದೆ ಅಂತ. ಗುಂಡಿಯಿಂದ ಕಾಟಿಂಗ್ ಮಾಡ್ಬೇಕಂತ ಹೇಳಿದ್ನಲ್ಲ, ಇದೇ ಗುಂಡಿ ನೋಡಿ. ಇಲ್ಲಿಂದ ಕಾಟಿಂಗ್ ಮಾಡಬೇಕು. ಏನು ಚೈನ್ ಹಾಕಿದ್ರು ಏನು ಮಾಡಿದ್ರು ಹೆಂಗೆ ಬರುತ್ತೆ ನೀವೇ ಹೇಳಿ. ಹೆಂಗೆಂಗೆ ಮಾಡಿ ತೆಗೆದಿದ್ದೀವಿ. ಇದೊಂದು ಟಿಂಬರ್ ಪೀಸು ಭಾರಿ ತೊಂದರೆ ಕೊಡ್ತು ನೋಡಿ. ಏನು ಮಾಡಿದ್ರು ಅಲ್ಲಾಡ್ತಿಲ್ಲ. ಹೆಂಗೆಂಗೋ ಮಾಡಿ ಏನೇನೋ ಮಾಡಿ ಎತ್ತಿದ್ವಿ, ಆ ಕಡೆ ಕಾಟಿಂಗ್ ಮಾಡಿದ್ವಿ. ಕಾಟಿಂಗ್ ಎಲ್ಲ ಮುಗೀತು. ಈಗ ಹೊತ್ಕೊ ಬರ್ತಿದ್ದಾರೆ ನೋಡಿ ಇಬ್ಬಿಬ್ಬಳೆ. ಹೊತ್ಕೊಬಂದು ಟಕ್ ಟಕ್ ಲೋಡ್ ಮಾಡಬೇಕು. ಏನೇ ಹೇಳಿ ಮಲೆನಾಡಂದರೆ ಮಲೆನಾಡೆ, ಯಾವ ಫ್ಯಾನು ಬೇಡ, ಯಾವ ಎ ಸಿನೂ ಬೇಡ. ಕಾಫಿ ಬೇರೆ ಬಿಟ್ಟಿದೆ ಕಾಫಿ ಗಿಡದಲ್ಲಿ. ಅದೊಂದು ಬಂದು ಗಿಡ ಎಲ್ಲ ಮುರಿಬಾರ್ದು ಅಂದಿದ್ದಾರೆ ಕಾಫಿ ತೋಟದವರು. ಈಗ ನೋಡಿ ಹೆಂಗೆ ಹೊತ್ಕೊಬಂದು ಹಾಕ್ತಾರೆ. ಒಂದು ಅಂದಾಜು ಒಂದು ನನಗೆ ಗೊತ್ತಿಲ್ಲ, ಒಂದು ನೂರೈವತ್ತಿಂದ ಇನ್ನೂರು ಕೆ ಜಿ ಇರ್ಬೋದಾ ಅಂತ ಒಂದು ಸಿಲ್ವರ್ ಟಿಂಬರ್ ಪೀಸು. ನನಗೆ ಗೊತ್ತಿಲ್ಲ, ಒಂದು ಅಂದಾಜು ಒಂದು ನೂರಿಂದ ನೂರೈವತ್ತು ಕೆ ಜಿ ಇರ್ಬೋದು. ನೋಡಿ ಇನ್ನೂ ಇಬ್ಬರು ಹೊತ್ಕೊಬರ್ತಿದ್ದಾರೆ. ಕೆಳಗಿಂದ ಹೊತ್ಕೊಬರ್ಬೇಕು. ಹೊತ್ಕೊಬಂದು ಇಲ್ಲಿಂದ ಅವ್ರು ಹಿಂಗೆ ಹೊತ್ಕೊಬಂದು ಪಾಸಿಂಗ್ ಮಾಡ್ತಾರೆ, ಇವರಿಂದ ಅವರಿಗೆ, ಅವರಿಂದ ಅವರಿಗೆ, ಹಂಗೆ ನೋಡಿ. ಈಗ ಪಾಸಿಂಗ್ ಪಾಸ್ ಮಾಡೋದಾಯ್ತು. ಈಗ ಅವ್ರು ಬಂದು ಅಲ್ಲಿಂದ ತೊಗೊಂಡು ಬಂದು ಹೊತ್ತಾಕ್ತಾರೆ. ಇದೇ ಒಂದು ಸಂಜೆ ತನಕ ಆಗ್ಬೋದಾ ಅಂತ. ಎರಡು ಲೋಡ್ ಇರೋದು, ಈಗ ಒಂದು ಹನ್ನೆರಡು ಗಂಟೆಗೆ ಮುಗಿಸ್ಬೇಕು. ನೋಡೋಣ ಏನಾಗುತ್ತೆ. ಲೋಡ್ ಮಾಡೋ ಐಡಿಯಾ ನೋಡಿ ಮಾತ್ರ ಅವರು ಲೋಡ್ ಮಾಡೋರೇ ಮಾಡಬೇಕು. ನಮ್ಮಂಥವ್ರು ಹೋಗಿ ಲೋಡ್ ಮಾಡಿದ್ರೆ ಲೋಡ್ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಸಿಲ್ವರ್ ಮರ ಕೆಳಗೆ ಬಿದ್ದಿರ್ಬೋದು ನೋಡಿ. ಇಬ್ಬರು ಮೇಲೆ ನಿಂತಿರ್ತಾರೆ, ಕೆಳಗಿಂದ ಇಬ್ಬರು ಎತ್ತು ಕೊಡ್ತಾ ಇರ್ತಾರೆ.
ಒಬ್ರಿಗೆ ತೋರಿಸ್ತೀನಿ ನೋಡಿ, ಈಗ ಮುಂದೆ ಹೊತ್ಕೊ ಬರ್ತಿದ್ದಾರಲ್ಲ ಅವ್ರಿಗೆ ನೋಡಿ, ಬೇರೆಯವ್ರ ಹೊತ್ಕೊಬಂದು ಬೇರೆಯವ್ರ ಕೈಗೆ ಕೊಟ್ಟು ಮೊಬೈಲ್ ತೆಗಿಯೋದು, ಟೈಮ್ ನೋಡೋದು, ಟೈಮ್ ಎಷ್ಟಾಗಿದೆ ಟೈಮ್ ಎಷ್ಟಾಗಿದೆ ಅಂತ. ಕಾಮಿಡಿ ಪೀಸ್ ಮಾತ್ರ ಅವರು. ಇವ್ರ ಜೊತೆ ಕೆಲಸ ಮಾಡೋಕೆ ಮಸ್ತು ಮಜಾ ಬರುತ್ತೆ ಗುರು, ಏನೇ ಆಗಲಿ ಕಾಮಿಡಿ ಪೀಸು ಎಲ್ಲರೂ. ಈಗ ವೀಡಿಯೋ ಆಗ್ತಿದೆ ಅಂತ ಕಾಮಿಡಿ ಮಾಡ್ತಿಲ್ಲ, ನಾವು ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ ಫುಲ್ ಕಾಮಿಡಿ ಇವ್ರದ್ದೆಲ್ಲ. ಗಿಡದಲ್ಲಿ ಕಾಫಿ ಬಿಟ್ಟಿರೋದು ತೋರಿಸ್ತೀನಿ ನೋಡಿ ಈಗ. ನೋಡಿ ಕಾಫಿ ಸೂಪರಾಗಿ ಬಿಟ್ಟಿದೆ ಕಾಫಿ ಮಾತ್ರ ನೋಡಿ. ಫೈನಲ್ ಲೋಡು ಒಂದೊಂದು ಇಪ್ಪತ್ತು ಮರ ಇದೆ. ಕೆಳಗಿಂದ ಕೆಳಗಿರೋದೆಲ್ಲ ತುಂಬ್ಕೊಂಬಂದಾಯ್ತು. ಈಗ ಮೇಲಿರೋದೊಂದು ಇಪ್ಪತ್ತು ಮರ ಇದೆ. ಇದು ಹಾಕ್ಕೊಂಡು ಹೋಗೋದೆ ಮಿಲ್ಲಿಗೆ. ಹೊಡಿತಾ ಇರೋದು ನಿಲ್ಲಂಗಿಲ್ಲ, ಯಾಕಂದರೆ ಒಂದು ಗಂಟೆ ಟೈಮು, ಮೋಡ ಬೇರೆ ಆಗಿದೆ, ಮಳೆ ಬರೋ ಸಂದರ್ಭ. ಮಳೆ ಬಂದರೆ ಇನ್ನೊಂದು ಲೋಡಿಗೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಬೇಗ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ನಾವು ನಮ್ಮ ತಂದೆಯವರು. ಲೋಡ್ ಆದ ತಕ್ಷಣ ಹಗ್ಗ ಗಿಗ್ಗ ಹಾಕ್ಕೊಂಡು ಹೋಗ್ತಾರೆ. ಡೀಸೆಲ್ ಬೇರೆ ಇಲ್ಲ, ಡೀಸೆಲ್ ಬೇರೆ ಹಾಕ್ಸ್ಕೋಬೇಕು, ಯಾಕಂದರೆ ಮತ್ತೊಂದು ಲೋಡಿಗೆ ಹೋಗಬೇಕು. ನೋಡ್ತಾ ಇರಿ ಏನಾಗುತ್ತಾ ಅಂತ. ಇದು ಬಂದು ಎರಡನೇ ಲೋಡ್ ನಮ್ಮದು. ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ವೀಡಿಯೋ ತುಂಬ ದೊಡ್ಡದಾಗುತ್ತಂತ ಶಾರ್ಟಾಗೆ ಮಾಡಿದ್ದೀನಿ. ಲೋಡೆಲ್ಲ ಆಗಿದೆ ಗಾಡಿ. ಆಲ್ವಣ ಮತ್ತು ಮೈಸೊಪ್ಪು ಹಗ್ಗ ಎಲ್ಲ ಹಾಕ್ಕೊಡ್ತಾವ್ರೆ. ನಮಗೆ ಹಗ್ಗ ಹಾಕಕ್ಕೆ ಬರಲ್ಲ, ಅವರೇ ಹಾಕ್ಕೊಡ್ತಾವ್ರೆ. ಹಾಕಿದ ತಕ್ಷಣವೇ ಹೊರಡೋದೆ. ಡೀಸೆಲ್ ಎಲ್ಲ ಫುಲ್ ಆಗಿದೆ ಗಾಡಿ. ಹಾಗೆ ರಾತ್ರಿ ಆಗ್ಬೋದು, ಒಂದು ಒಂಬತ್ತು ಗಂಟೆ ಆಗ್ಬೋದು, ಆರು ಗಂಟೆ ಆಗ್ತಾ ಬಂದಿದೆ ಈಗ ಆಲ್ಮೋಸ್ಟ್. ನೋಡೋಣ ಏನಾಗುತ್ತಂತ, ಬನ್ನಿ ಪೂರ್ತಿ ವಿಡಿಯೋ ನೋಡಿ.
ಕ್ರೇನ್ ಬೇರೆ ನಿಂತಿದೆ, ಅಲ್ಲಿ ಬೇರೆ ಜೆ ಸಿ ಬಿ ಕೆಲಸ ಮಾಡ್ತಿದೆ, ಏನೋ ಪೈಪ್ಲೈನ್ ಹಾಕ್ತವ್ರೆ. ಇಲ್ಲಿ ನೋಡಿ ನಮ್ಮ ಹಿಂದೂಸ್ತಾನ, ನೋಡ್ಕೊಳ್ಳಿ ನಮ್ಮ ಹಿಂದೂಸ್ತಾನ್ ಸಿಕ್ಸ್ಟಿ ಹೆಂಗಿದೆ. ಅರಳಿ ಕರಡಿ ಕರಡಿ ಇದು ಬಬ್ರುವಾನ. ಏನೇ ಲೋಡ್ ಹಾಕಿ ಅಲ್ಲಾಡಲ್ಲ ನಮ್ಮ ಗಾಡಿ ಮಾತ್ರ. ಹಿಂದೂಸ್ತಾನ್ ಸಿಕ್ಸ್ಟಿ ಐವತ್ತೇಳು ಎಚ್ ಪಿ ಗಾಡಿ, ಫೋರ್ ವೀಲ್ ಡ್ರೈವ್. ನೋಡ್ಕೊಳ್ಳಿ ನಮ್ಮ ಗಾಡಿ ಹಿಂದೂಸ್ತಾನ್ ಸಿಕ್ಸ್ಟಿ. ಹಗ್ಗ ಎಲ್ಲ ಹೊಡೆದಾಯ್ತು. ಈಗ ಪಾರ್ಟಿ ಹತ್ರ ಇನ್ನೂರು ರೂಪಾಯಿ ಇಸ್ಕೊಂಡು ವೇ ಬ್ರಿಡ್ಜಿಗೆ ತೂಕ ಮಾಡಿಸ್ಬೇಕು ಎಷ್ಟು ಟನ್ ಇದೆ ಅಂತ. ಆಮೇಲೆ ಹೊರಡೋದೆ ಮೂಡಿಗೆರೆ ಮಿಲ್ಲಿಗೆ. ಬನ್ನಿ ಕೊನೆ ತನಕ ವಿಡಿಯೋ ನೋಡಿ. ನೋಡಿ ಈಗ ಹಬ್ಬ ಹತ್ತುತ್ತಾ ಇದೆ ನಮ್ಮ ಗಾಡಿ. ಸೆಕೆಂಡ್ ಗೇರಲ್ಲಿ ಲೋ ಗೇರಲ್ಲಿ ಹೋಗ್ತಾ ಇದೆ. ಫುಲ್ ಲೋಡಿದೆ ಮಾತ್ರ, ಒಂದು ಹನ್ನೆರಡು ಟನ್ ಇರ್ಬೋದಾ ಅನಿಸುತ್ತೆ ಅಂದಾಜು. ನನಗೂ ಗೊತ್ತಿಲ್ಲ ಎಷ್ಟು ಟನ್ ಇದೆ ಅಂತ. ವೇ ಬ್ರಿಡ್ಜಿಗೆ ಹೋಗಿ ತೂಕ ಮಾಡಿಸಿದ್ಮೇಲೂ ಗೊತ್ತಾಗುತ್ತೆ. ಇದೇ ಯಾವ ರೀತಿ ಹಾಕಿದ್ದೀವಿ ಇದೇ ರೀತಿ ಬೇರೆ ಟ್ರ್ಯಾಕ್ಟ್ರಿಗೆ ಹಾಕ್ತಾಯಿದ್ರೆ ಮುಂದೆಯಿಂದ ಎದೊಳ್ಬಿಡೋದು ಇಂಜಿನು. ಆದರೆ ನಮ್ಮ ಹಿಂದೂಸ್ತಾನ್ ಸಿಕ್ಸ್ಟಿ ಅಲ್ಲಾಡಲ್ಲ, ಅರಳಿ ಕರಡಿ ಕರಡಿ ಇದ್ದಂಗೆ. ಕರಡಿ ಗೊತ್ತಲ್ಲ, ಬಬ್ರುವಾನ. ಈಗ ಹೊಸ ಹೆಸರು ಬೇರೆ ಇಟ್ಟಿದ್ದಾರಲ್ಲ ಬಬ್ರುವಾನ ಕರಡಿ ಆನೆಗೆ. ಅದೇ ರೀತಿ ನಮ್ಮದು ಎಷ್ಟೇ ಲೋಡ್ ಹಾಕಿ ಅಲ್ಲಾಡಲ್ಲ, ಫುಲ್ ಲೋಡಿದೆ ಮಾತ್ರ. ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಫುಲ್ ಲೋಡ್ ಆಗಿರೋ ಗಾಡಿ. ಈ ರೀತಿ ಲೋಡು ಬೇರೆ ಟ್ರ್ಯಾಕ್ಟ್ರಿಗೆ ಹಾಕ್ತಾಯಿದ್ರೆ ಇಲ್ಲಿ ತನಕ ಇನ್ನೊಂದು ಟ್ರ್ಯಾಕ್ಟ್ರ್ ಬೇಕಿತ್ತು ಅನಿಸುತ್ತೆ ಇಳಿಯೋಕ್ಕೆ, ಹಂಗೆ ಲೋಡ್ ಹಾಕಿದ್ದೀವಿ ನೋಡಿ. ಕೊನೆ ತನಕ ವೀಡಿಯೋ ನೋಡಿ. ಇನ್ನೂ ಏಳು ಗಂಟೆ ಆಗಿದೆ, ನೋಡಬೇಕು ಮಿಲ್ಲಿಗೆ ಹೋಗೋ ತಕ್ಷಣ ಎಷ್ಟು ಗಂಟೆ ಆಗುತ್ತಂತ. ಪೂರ್ತಿ ವೀಡಿಯೋ ನೋಡಿ. ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿದೆ, ಇನ್ನೂ ತಲುಪಿಲ್ಲ ಮಿಲ್ಲಿಗೆ. ಎಷ್ಟು ಗಂಟೆ ಆಗುತ್ತಂತ ಗೊತ್ತಿಲ್ಲ, ಇನ್ನೊಂದು ಅರ್ಧ ಗಂಟೆ ಆಗ್ಬೋದು ಹೆಚ್ಚು ಕಮ್ಮಿ. ನೋಡೋಣ ಎಷ್ಟು ಗಂಟೆ ಆಗುತ್ತಂತ. ಕೊನೆ ತನಕ ವೀಡಿಯೋ ನೋಡ್ತಾ ಇರಿ. ಓಕೆ, ಫೈನಲಿ ಬಂದ್ವಿ ಮಿಲ್ಲಿಗೆ. ಎಂಟು ಮೂವತ್ತೇಳಾಗಿದೆ. ನಿಧಾನ, ರೋಡ್ ಬೇರೆ ಸರಿ ಇಲ್ಲ, ಗುಂಡಿ ಇದೆ ಇದು ಮಿಲ್ಲಿನ ರೋಡು. ನಿಧಾನ ಹೋಗಬೇಕು, ಏನಾದ್ರು ಸ್ಪೀಡ್ ಮಾಡಿದ್ರೆ ಆ ಕಡೆ ಈ ಕಡೆ ಪಲ್ಟಿ ಆದರೆ ಕಷ್ಟ. ಅದಕ್ಕೋಸ್ಕರ ನಿಧಾನನೇ ಹೋಗ್ತಿದ್ದೀವಿ. ಇದು ನೋಡಿ ಮಿಲ್ಲು, ಮರದ ಮಿಲ್ಲು. ಇವರೆಲ್ಲ ಕೆಲಸ ಜನ ಒಳಗೆ ಕೆಲಸ ಮಾಡ್ತಾರೆ. ಇನ್ನು ಒಂಬತ್ತು ಗಂಟೆ ಆದ್ರೂ ಹೋಗಿಲ್ಲ ಇವರು. ನೋಡೋಣ ಏನಾಗುತ್ತಂತ, ನೋಡ್ತಾ ಇರಿ ಕೊನೆ ತನಕ ವಿಡಿಯೋ. ನೋಡಿ ರೋಡು, ಈ ಕಡೆ ಗುಂಡಿ ಆ ಕಡೆ ಗುಂಡಿ, ನಿಧಾನ ಹೋಗ್ಬೇಕು. ಲೋಡ್ ಇದೆಯಲ್ವಾ, ಅದಕ್ಕೋಸ್ಕರ ನಿಧಾನ ಹೋಗಬೇಕು. ಹತ್ತು ಟನ್ ಇದೆ ಟೋಟಲ್ ಟಿಂಬರು, ಅದಕ್ಕೋಸ್ಕರ ನಿಧಾನನೇ ಹೋಗ್ತಾ ಇದ್ದೀವಿ. ನೋಡಿ ಕತ್ ಕತ್ಲೆ ವೀಡಿಯೋಸ್ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ, ಎಷ್ಟು ಬರುತ್ತೆ ಅಷ್ಟು ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ರಿವರ್ಸ್ ಒಂದು ಹತ್ತು ಸತಿ ಬಿಟ್ವಿ ನೋಡಿ, ಕಾಣಿಸ್ತಾ ಇಲ್ಲ, ಕತ್ಲೆ ಬೇರೆ, ವೀಡಿಯೋನು ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ, ಏನು ಕಾಣಿಸ್ತಿಲ್ವಲ್ಲ. ರಿವರ್ಸ್ ಟ್ಯಾಕ್ಟ್ರಲ್ಲಿ ಹೊಡಿಬೇಕಂದ್ರೆ ತುಂಬಾ ಕಷ್ಟ. ಲೆಫ್ಟು ನೋಡೋಕ್ಕಾಗ್ತಿಲ್ಲ, ರೈಟು ನೋಡೋಕ್ಕಾಗ್ತಿಲ್ಲ, ಯಾಕಂದರೆ ಲೋಡ್ ಇದೆಯಲ್ಲ, ಲೆಫ್ಟು ರೈಟು ಕಾಣಿಸಲ್ಲ. ಅದಕ್ಕೋಸ್ ಅದಕ್ಕೋಸ್ಕರನೇ ಸ್ವಲ್ಪ ಕಷ್ಟ. ಅವ್ರು ಮಿಲ್ಲವರು ಬೇರೆ ಲೆಫ್ಟಿಗೆ ಹೋಗಿ ರೈಟಿಗೆ, ರೈಟಿಗೆ ಅಂದರೆ ಲೆಫ್ಟಿಗೆ, ತಲೆ ಬಿಸಿ ಆಗಿಬಿಡ್ತು. ಏನೇನೋ ಮಾಡಿ ಆ ಕಡೆ ಅನ್ಲೋಡ್ ಮಾಡಿದ್ವಿ ಆ ಕಡೆ. ಈ ಮಿಲ್ ಒಳಗೆ ನೋಡಿ ಏನೇನು ಹೆಂಗೆ ಏನೇನು ಕೆಲಸ ಮಾಡ್ತಾರಂತ. ಎಷ್ಟು ಟಿಂಬರ್ ಪೀಸ್ ಬಿದ್ದಿದ್ದಾವಂದರೆ ಹೇಳೋಕ್ಕೆ ಆಗಲ್ಲ. ನೋಡಿ ನಮ್ಮ ಟ್ರ್ಯಾಕ್ಟರು Hindustan sixty. ವಿಡಿಯೋ ಮಾಡಬಾರ್ದಂತೆ, ಹಂಗೋ ಹಿಂಗೋ ಮಾಡಿದ್ದೀನಿ, ಏನಾಗುತ್ತಾಗಲಿ ಅಂತ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಯಾರಾದರೂ ಹೊಸ ಜನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, good night.